ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. ನಾನು ಚಂದ್ರಿಕಾ. ಹಿಂದೂ ಧರ್ಮದ ಅತ್ಯಂತ ಶಕ್ತಿಶಾಲಿ ಮತ್ತು ಉಪಾಸಕರೆಲ್ಲರಿಗೂ ಪ್ರಿಯನಾದ ಮಹಾದೇವ ಶಿವನ ಕುರಿತು, ಶಿವನು ಯಾರು, ಅವರ ಮಹಿಮೆ ಏನು, ಅವರ ಆರಾಧನೆ ಏಕೆ ವಿಶೇಷ ಎಂಬುದನ್ನ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಿಂದೂ ಪುರಾಣಗಳಲ್ಲಿ ತ್ರಿಮೂರ್ತಿಗಳು ಮಹತ್ತರ ಪಾತ್ರವನ್ನು ಹೊಂದಿವೆ. ಬ್ರಹ್ಮನು ಸೃಷ್ಟಿಕರ್ತ, ವಿಷ್ಣು ರಕ್ಷಕ, ಶಿವನು ಸಂಹಾರಕ. ಆದರೆ ಇಲ್ಲಿ ಸಂಹಾರ ಎಂದರೆ ಸಾಮಾನ್ಯ ನಾಶವಲ್ಲ, ಅದು ಹೊಸ ಸೃಷ್ಟಿಗೆ ದಾರಿ ತೋರಿಸುವ ಪರಿವರ್ತನೆಯ ಶಕ್ತಿ. ಹಳೆಯದ್ದು ಮುಗಿದಾಗ ಹೊಸದು ಹುಟ್ಟುತ್ತದೆ. ಅದಕ್ಕಾಗಿ ಶಿವನನ್ನು ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರದ ಪರಮಾಧಿಕಾರಿ ಎಂದು ಕರೆಯಲಾಗುತ್ತದೆ.
ಶಿವನು ಸ್ವರೂಪ ಅತ್ಯಂತ ವಿಶಿಷ್ಟ ಮತ್ತು ಗಾಢ ತತ್ವಗಳನ್ನು ಒಳಗೊಂಡಿದೆ. ಅವರ ಜಟೆಯಲ್ಲಿ ಹರಿಯುವ ಗಂಗೆಯು ಪವಿತ್ರತೆಯನ್ನು ಸೂಚಿಸುತ್ತದೆ. ಕಂಠದಲ್ಲಿ ವಾಸುಕಿ ನಾಗನು ಶಕ್ತಿಯ ಮತ್ತು ಧೈರ್ಯದ ಸಂಕೇತ. ತಲೆಯ ಮೇಲೆ ಇರುವ ಅರ್ಧಚಂದ್ರ ಕಾಲದ ಚಕ್ರವನ್ನು ನಿಯಂತ್ರಿಸುವ ಸಾಮರ್ಥ್ಯ. ನೆತ್ತಿಯ ನಡುವೆ ಇರುವ ಮೂರನೇ ಕಣ್ಣು ಜ್ಞಾನ ಮತ್ತು ಸತ್ಯದ ದೃಷ್ಟಿ. ಅವರ ಕೈಯಲ್ಲಿರುವ ತ್ರಿಶೂಲ ಶಕ್ತಿ ಮತ್ತು ನ್ಯಾಯವನ್ನು ಸೂಚಿಸಿದರೆ ಡಮರು ಸೃಷ್ಟಿಯ ಆದಿನಾದವನ್ನು ಪ್ರತಿನಿಧಿಸುತ್ತದೆ. ಹೀಗೆ ಶಿವನ ಪ್ರತಿಯೊಂದು ಅಂಶವೂ ಆಳವಾದ ಜ್ಞಾನವನ್ನು ಒಳಗೊಂಡಿದೆ. ಶಿವನು ಅತ್ಯಂತ ಶಾಂತ ಯೋಗಿ. ಹಿಮಾಲಯದಲ್ಲಿ ಧ್ಯಾನದೊಳಗೆ ತಲ್ಲೀನನಾಗಿರುತ್ತಾನೆ. ಆದರೆ ದುಷ್ಟ ಶಕ್ತಿಗಳು ಹೆಚ್ಚಾದಾಗ, ಜೀವಿಗಳಿಗೆ ರಕ್ಷಣೆ ಬೇಕಾದಾಗ ರೌದ್ರ ರೂಪ ತಾಳಿ ಸಂಹಾರ ಮಾಡುತ್ತಾನೆ. ವೀರಭದ್ರ, ಭೈರವ, ಮಹಾಕಾಲ ಮುಂತಾದ ಅವತಾರಗಳು ನ್ಯಾಯ ಮತ್ತು ಧರ್ಮದ ಸಂಕೇತವಾಗಿ ಪ್ರಸಿದ್ಧವಾಗಿದೆ. ಶಿವನ ಕುಟುಂಬ ಶಿವ ಪರಿವಾರ ಎಂದು ಕರೆಯಲ್ಪಡುತ್ತದೆ. ಪತ್ನಿ ಪಾರ್ವತಿ ದೇವಿ, ಪುತ್ರರು ಗಣೇಶ ಮತ್ತು ಕಾರ್ತಿಕೇಯ. ಗಣೇಶನು ವಿಘ್ನಗಳ ನಿವಾರಕ, ಕಾರ್ತಿಕೇಯನು ಯುದ್ಧದ ದೇವರು. ಆದ್ದರಿಂದ ಶಿವನು ಕೇವಲ ಯೋಗಿ ಅಥವಾ ಸಂಹಾರಕನಲ್ಲ, ಕುಟುಂಬ ಪ್ರಿಯ ತಂದೆಯೂ ಆಗಿದ್ದಾನೆ. ಶಿವನ ಆರಾಧನೆ ಭಾರತದ ಎಲ್ಲೆಡೆಯಲ್ಲೂ ಮತ್ತು ವಿಶ್ವದ ಅನೇಕ ಭಾಗಗಳಲ್ಲಿ ನಡೆಯುತ್ತದೆ. ಕಾಶಿ ವಿಶ್ವನಾಥ, ಸೋಮನಾಥ, ಕೇದಾರನಾಥ ಮತ್ತು ಅಮರನಾಥ ಇವು ಪ್ರಮುಖ ಜ್ಯೋತಿರ್ಲಿಂಗ ತೀರ್ಥಕ್ಷೇತ್ರಗಳು. ಪ್ರತಿ ವರ್ಷ ಮಹಾಶಿವರಾತ್ರಿಯ ಸಂದರ್ಭದಲ್ಲಿ ಲಕ್ಷಾಂತರ ಭಕ್ತರು ಉಪವಾಸ ಜಾಗರಣೆ ಮಾಡಿ ಭೋಲೆನಾಥನನ್ನು ಕರುಣೆ ಮತ್ತು ಶಾಂತಿಗಾಗಿ ಪ್ರಾರ್ಥಿಸುತ್ತಾರೆ. ನಟರಾಜ ರೂಪದಲ್ಲಿ ಶಿವನು ಮಾಡುವ ತಾಂಡವ ನೃತ್ಯ ಸೃಷ್ಟಿ, ಸ್ಥಿತಿ ಮತ್ತು ಸಂಹಾರದ ನೃತ್ಯ ಎಂದು ಪ್ರಸಿದ್ಧಿ. ಕಲಾವಿದರು, ಸಂಗೀತಗಾರರು ಮತ್ತು ನೃತ್ಯಗಾರರು ಶಿವನನ್ನು ತಮ್ಮ ಪ್ರೇರಣೆಯ ಮೂಲವೆಂದು ಆರಾಧಿಸುತ್ತಾರೆ. ಶಿವನು ಅನಾದಿ, ಅನಂತ, ಭೋಲೆನಾಥ ಯಾವಾಗಲೂ ಭಕ್ತರನ್ನು ಕಾಪಾಡುವ ದಯಾಮೂರ್ತಿ. ಅವರ ಆರಾಧನೆ ಮಾನವನಿಗೆ ಶಾಂತಿ, ಜ್ಞಾನ ಮತ್ತು ಆತ್ಮಶಕ್ತಿ ನೀಡುತ್ತದೆ. ಹಾಗಾದರೆ ಸ್ನೇಹಿತರೆ, ನಿಮಗೆ ಶಿವನ ಯಾವ ರೂಪ ಹೆಚ್ಚು ಇಷ್ಟ? ಧ್ಯಾನಿ ಶಿವನ, ನಟರಾಜ ರೂಪನ, ಮಹಾಕಾಲನ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.